ಗುರುನಾಥನ ಸೇವಾಗಾಗಿ ಇವತ್ತು ನೀವೆಲ್ಲ ಪ್ರಪಂಚ ಬದಿಗೆ ಒತ್ತೀರಿ.
ಹೌದು.
ಪ್ರಪಂಚ ಬದಿಗೆ ಒತ್ತೀರಿ.
ಹೌದು.
ಗುರು ಸೇವಾದಾಗ ಇವತ್ತ ಇಲ್ಲಿ ಒಂದು ಪಾತ್ರಕಾಲಾಗ ಬಂದಿರಿ.
ಬಂದಾರಪ್ಪ, ಬಂದಾರ.
ಪಾತ್ರ ಜಗತ್ತದಾಗ ಎಷ್ಟು ಮಂದಿ ನಾವು ನೀವು ಇಲ್ಲಿ ಇದ್ದೇವು, ಇದೆಲ್ಲ ಪಾತ್ರದ ಪ್ರತಿಯೊಬ್ಬರದು ಪಾತ್ರಧಾರಿಗಳಿದ್ದೆವು. ಕೂಲಿ ಮಾಡತಿರ್ತಕ್ಕಂಥ ರೈತ ದೊಡ್ಡವ
ಹೌದು. ಹೌದು.
ಯಾನ ಸಾಲಿ ಕಲ್ತ ವಿದ್ಯಾ ಪ್ರವೀಣ ಆಗಿ ನೌಕರಿ ಮಾಡದಂತ ನೌಕರದಾರ ದೊಡ್ಡವ.
ಹೌದು.
ಇದೇ ವಿಷಯ ಇಲ್ಲಿ ಇಟ್ಟಾರ.
ಇಟ್ಟಾರಪ್ಪ.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯ್ತು, ಜಲವೇ ಪಾವನ ತೀರ್ಥವಾಯ್ತು, ಸುಲಭ ಶ್ರೀ ಗುರು ಕೃಪೆಯಾಗು.
ಹೌದು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗಾರು ಸರಿಸಾಟಿ ಇಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದುಡಿಯ
ಯಾರಪ್ಪ?
ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲನಾದ
ಹೌದ.
ಅಣುರೇಣು ತೃಣಕಾಷ್ಟದಲ್ಲಿ ಅಪ್ಪಿಸಿಕೊಂಡಂತ ಚೈತನ್ಯ ರೂಪನಾದಂತ
ಹಾ.
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹಾ.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನ ಮಾಡಿ
ಮಾಡಿ
ತಾಯಿನೇಳ ಪಾರ್ವತಾದೇವಿ ಪರಿಪರಿದಿಂದ ಕಾಡಿದ್ರು ತನ್ನ ಸತ್ತು ಬಿಡಲಾರದೆ ಗುರು ಸೇವದಲ್ಲಿ ತಲ್ಲಿನನ್ನಾಗಿ
ಯಾರಪ್ಪ?
ಭಕ್ತಿದೊಳಗ ಹೆಚ್ಚನಿಸಿಕೊಂಡು ಗುರುನಾಥಗ ಧರಿಗಿಳದ ತಗೊಂಡು ಬಂದಂತ.
ಹೌದು.
ಕಲಿಯುಗದಲ್ಲಿ ಕಲಿ ಕಟ್ಟಿಯೇರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರ್ದೆಂದು ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನು ಹೊತ್ತಿಕೊಂಡು ಗುರುನಾಥಗ ತಗೊಂಡು ಧರಿಗಿಳದ ಬಂದಂತ
ಹೌದು. ಯಾರಪ್ಪ?
ಎನ್ನ ಆರಾಧ್ಯ ಒಡೆಯ.
ಹೌದು.
ಅರಕೇರಿ ಅರಮನಿ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗೆ.
ಹೌದು.
ಅರಕೇರಿ ಜಾಲಿಗೇರಿ ಸಿದ್ದಾಪುರ ಈ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿ ಅಂತಲ್ಲೇ ಡೇರೆ ಹೊಡೆದು ತನ್ನ ರೋಮ ರೋಮಾದಿಗಳಿಂದ ಸೋಹಂ ಸೋಮೇಶ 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 ನಾಮಗೈದು ಭಕ್ತಿದೊಳಗ ಹೆಚ್ಚನಿಸಿಕೊಂಡು ಗುರು ಕೊಟ್ಟಂತ ಅನುಗ್ರಹದಿಂದ ಇದೇ ಕಲಿಯುಗದಾಗ ಸಿದ್ಧಟ್ಟಿಗೆ ಮಾಯಾದ ಗುಡ್ಡದ ಮ್ಯಾಗ ನೆನದ ಮಾಡ್ತಿರ್ತಕ್ಕಂಥ ಎನ್ನ ಆರಾಧ್ಯ ಒಡಿಯ
ಹಾ. ಹೌದು. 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 ಯಾರು ನನ್ನಪ್ಪ?
ತಂದಿನಾದ ಸಾಧು ಅಮಶುದ್ಧ ಮುತ್ತನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅಮಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದಂತ
ಯಾರಪ್ಪ?
ನಾತ್ಯಾಪೋತ್ಯದ ಜಾಬಗೋಣಗೌಡ ಮಡದಿ ಕನುಬಾಯಿ ಬಂಜಿತನವನ್ನ ಹಿಂಗಿಸಿ ಗೊಳಗೆ ಗೋವಿಂದಪುರದಲ್ಲಿ ಹುಟ್ಟಿ ಬಂದು ಮಾಯಾದ ಗುಡ್ಡದ ಮ್ಯಾಗ ಅಮುಷುದ್ಧ ಮುತ್ತಿನ ಮಾಯದ ಮಗನಾಗಿ ಗಂಗೇನಾಡದ ಗೌಡ ಆರ್ಯಾನಾಡದ ಅರಸ ಏಳ ಮಠಕ್ಕೆ ಅಧಿಕಾರನಾದ ತಂದಿನಾದ ಸಿದ್ಧ ಸುಲ್ತಾನಿ ಮಹಾದೇವಲಿಂಗನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಯಾವ ಮಹಾರಾಷ್ಟ್ರ ರಾಜ್ಯ
ಹೌದು. ಯಾರಪ್ಪ? ಹೌದು. ಹೇಳಿ. ಹೌದು.
ಸೋಲಾಪುರ ತಾಲೂಕ, ದಕ್ಷಿಣ ಸೋಲಾಪುರ
ತಾಲೂಕಿನ ಹೌದು.
ತಾಲೂಕ, ಸೋಲಾಪುರ ಜಿಲ್ಲಾ, ದಕ್ಷಿಣ ಸೋಲಾಪುರ ತಾಲೂಕ ಪುಣ್ಯಪಾವನ ಕ್ಷೇತ್ರನಾದ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ
ಹೌದು. ಹೌದು.
ಈ ನನ್ನ ಸತ್ಯ ಸಂಘಕ್ಕ ಮೂಲ ಮಾಲಕ ತಂದಿನಾದ ಕುಂಬಾರಿ ಘೇನಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೌದು. ಹೇಳಿ.
ಯಾವ ಸುವರ್ಣ ಕರ್ನಾಟಕದಲ್ಲಿ ಹೆಸರುವಾಸಿವಾದಂತ ಇದು ಪುಣ್ಯ ಪಾವನ ಕ್ಷೇತ್ರ
ಹೌದು.
ಹೆಬ್ಬಳಟ್ಟಿ ಪಾವನ ಕ್ಷೇತ್ರದಲ್ಲಿ ಬಬಲೇಶ್ವರ ತಾಲೂಕ,
ಹೌದು.
ವಿಜಯಪುರ ಜಿಲ್ಲಾ ಪುಣ್ಯ ಪಾವನ ಕ್ಷೇತ್ರ ಹೆಬ್ಬಳಟ್ಟಿ ಗ್ರಾಮದಾಗ ಇವತ್ತ ತಂದಿನಾದಂತ ಹೆರಡೇಶ್ವರಪ್ಪ ದೇವರ ಒಂದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತ ನಾವು ನೀವೆಲ್ಲರೂ ಕೂಡಿದೆವು.
ಹಾ. ಹೌದು. ಹೌದು.
ಅದಕ್ಕೆ ಈ ಜಾತ್ರೆಗೆ ಮೂಲ ಕರ್ತನಾದಂತ ಹೆರಡೇಶ್ವರನ ಒಂದ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಅದರಂತೆ ಇವತ್ತಿನ ದಿವಸ ಹಗಲ ಜಾಗರಣೆ ನಿಮಿತ್ತಕ್ಕಾಗಿ ಎರಡು ಕಲಾವಿದರಿಗೆ ಬರಮಾಡಿಕೊಂಡಿರಿ.
ಯಾರಪ್ಪ? ಹೇಳಿ.
ಕಲಾವಿದರು ಬಂದುದಾಗ್ಯದ.
ಬಂದಾರಪ್ಪ.
ಯಾವ ಖ್ಯಾತ ಕಲಾವಿದರು ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ
ಹಾ. ಹೌದು.
ಹಳ್ಳೂರು ಗ್ರಾಮದ ವೀರಭದ್ರೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಲ್ಲಿ ಮುಖ್ಯ ಪಾತ್ರ ವಹಿಸಿದಂತ
ಯಾರಪ್ಪ ಅವರು?
18 ಪುರಾಣ ಬಲ್ಲವರದ್ದಂತ ನಮ್ಮ ಹಳ್ಳೂರದ ಸತ್ಯಂ ಕಾಕ ಅವರಿಗೆ ನಮ್ಮ ಜೊತೆ ಇವತ್ತು ಕಾರ್ಯಕ್ರಮಕ್ಕೆ ಕೂಡಿಸುವುದಾಗ್ಯದ.
ಕೂಡ್ಸ್ಯಾರಪ್ಪ, ಕೂಡ್ಸ್ಯಾರ.
ಅದಕ್ಕೆ ನಮ್ಮ ಹಳ್ಳೂರು ಸತ್ಯಂ ಕಾಕಾಗ ಹಾಗೂ ಅವರೆಲ್ಲರ ಸಂಗಡಿಗರಿಗೆ
ಹಾ
ಮೇಲಾಗಿ ಒಂದ ಪುರಾಣ ರಚನೆ ಮಾಡ್ತಿರ್ತಕ್ಕಂಥ ಖ್ಯಾತ ಕವಿಗಾರರು ನಮ್ಮ ನಿವ್ರಿಗೆ ಶಿವಣ್ಣವರು ಬಂದಾರ ಇಲ್ಲಿ.
ಹೌದು ಬಂದಾರಪ್ಪ, ಬಂದಾರ.
ಅವರಿಗೆ ಕೂಡ ಗೇನಿಷಿತ ಮುತ್ತಿನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ತತ್ವಜ್ಞಾನಿಗಳ ಇವತ್ತ ಇದು ಶ್ರಾವಣ ತಿಂಗಳ ಆದ ಬಳಿಕ ಇದು ಒಂದು ಗಣೇಶ್ ಚತುರ್ಥಿ ಪ್ರಾರಂಭ ಆಗ್ಯದ.
ಹೇಳಿ ಹೌದು ಆಗ್ಯದ್ರಿಪ್ಪ.
ಹೌದಲ್ರಿ?
ಹೌದು.
ಎಡಬಿಡದೆ ಕಾರ್ಯಕ್ರಮ ಸಾಗಿ ನಡೆದಾವ.
ನಡ್ದವ್ರಿಪ್ಪ.
ಇವತ್ತು ಅನುಭಾವದಿಂದ ತಾವೆಲ್ಲರೂ ಇದು ಹೆಬ್ಬಾಳಟ್ಟಿ ಪುಣ್ಯಕ್ಷೇತ್ರದಾಗ ಬಹಳ ಮಾಡಿ ನಾವು ಒಂದ್ ಎರಡು ಸರಿ ಊರಿಗೆ ಬಂದಿರಬಹುದು.
ಹೌದು.
ಖರೆ ಇವತ್ತ ಹಳ್ಳೂರು ಸತ್ಯಂ ಕಾಕ ಅವ್ರ ಜೊತೆ ಕಾರ್ಯಕ್ರಮ ಕೂಡಿಸಿರಿ, ವಿಷಯ ಹೆಂಗ ಆಗತ್ತದ ಅನ್ನೋದು ಇವತ್ತು ನೀವೆಲ್ಲ ತೂಕ ತಕಡಿ ಇಟ್ಕೊಂಡೆ ಕೂತೀರಿ.
ಹೌದು.
ಅದಕ್ಕ ಈ ಮುತ್ಯಾನ ಪೌಳಿಯಲ್ಲಿ ಎಷ್ಟು ಮಂದಿ ತತ್ವಜ್ಞಾನಿಗಳು ಬಲ್ಲವರು ಹಾಗೂ ಖ್ಯಾತ ಡೊಳ್ಳಿನ ಕಲಾಗಾಯನ ಸಂಘದವರು.
ಹೌದು.
ಇದೇ ನಮ್ಮ ಯಾವ ಚಿಕ್ಕಲ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದವರು ಕೂಡ ಬಂದಾರ.
ಬಂದಾರಪ್ಪ, ಬಂದಾರ.
ಅದಕ್ಕೆ ಎಲ್ಲ ನಮ್ಮ ಹಿರಿಯರಿಗಾಗಲಿ, ತಾಯಿ ತಂದೆಗಳಿಗಾಗಲಿ, ಅಣ್ಣ ತಮ್ಮರಿಗಾಗಲಿ, ತಮ್ಮೆಲ್ಲರ ಹೃದಯಾತ್ಮದಲ್ಲಿ ಸದಾನಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ನೋಡ್ರಿ.
ಹಾ
ನಮ್ಮ ಸತ್ಯಂ ಕಾಕ ಅವರು ಮಾತಾಡಿದ್ರು.
ಏನತ್ರಪ್ಪ?
ಇವತ್ತ ಕುಂಬಾರಿ ಅವರು ಬಂದಾರ, ವಿಷಯ ಯಾವಾಗ ಇಡುತ್ತಾರ ಅನ್ನೋದು ನೀವು ದೈವದವ್ರು ವಿಚಾರ ಮಾಡಿ ಒಂದು ವಿಷಯ ಇಡು ಅಂದ್ರೆ ಇಡುತ್ತೇವೆ, ಇಲ್ಲದ್ರ ಅಚ್ಚಿಕ ಪಿಂಟು ಮಾಸ್ತರ ಮಾತಾಡತ್ತಾನ ಅಂತ ಹೇಳಿದ್ರು.
ಹೌದು.
ಗುರುನಾಥನ ಸೇವಾಗಾಗಿ ಇವತ್ತು ನೀವೆಲ್ಲ ಪ್ರಪಂಚ ಬದಿಗೆ ಒತ್ತೀರಿ.
ಹೌದು.
ಪ್ರಪಂಚ ಬದಿಗೆ ಒತ್ತೀರಿ.
ಹೌದು.
ಗುರು ಸೇವಾದಾಗ ಇವತ್ತ ಇಲ್ಲಿ ಒಂದು ಪಾತ್ರಕಾಲಾಗ ಬಂದಿರಿ.
ಬಂದಾರಪ್ಪ, ಬಂದಾರ.
ಪಾತ್ರ ಜಗತ್ತದಾಗ ಎಷ್ಟು ಮಂದಿ ನಾವು ನೀವು ಇಲ್ಲಿ ಇದ್ದೇವು, ಇದೆಲ್ಲ ಪಾತ್ರದ ಪ್ರತಿಯೊಬ್ಬರದು ಪಾತ್ರಧಾರಿಗಳಿದ್ದೆವು.
ಹೌದು.
ಹೌದಲ್ಲ?
ಹೌದು.
ಯಾಕ?
ಯಾಕ್ರಿಪ್ಪ?
ರೂಪ ಬೇರೆ ಮಾಡ್ಯಾನ, ವರ್ಣ ಬೇರೆ ಮಾಡ್ಯಾನ, ಬಣ್ಣ ಬೇರೆ ಮಾಡ್ಯಾನ, ಕಂಠ ಬ್ಯಾರೆ ಕೊಟ್ಟಾನ.
ಹೌದು.
ಖರೆ ಅವನಿಗೆ ಅನಿಸತಕ್ಕಂತ ಒಂದೊಂದು ಕಲೆ ಇಟ್ಟಾನ.
ಎಟ್ಟಾನ್ರಪ್ಪ.
ಅವನಿಗೆ ತಕ್ಕಂತ ಒಂದೊಂದು ಕಲೆ ಇಟ್ಟಾನ.
ಎಟ್ಟಾನ್ರಪ್ಪ.
ಸೃಷ್ಟಿಕರ್ತ ಬಹಳ ದೊಡ್ಡವನ. ಇವತ್ತು ನಾವು ನೀವೆಲ್ಲರೂ ಒಂದು ಪಾತ್ರ ಮಾಡುವುದಿಲ್ಲಿ.
ಹೌದು.
ಹೌದಲ್ಲ?
ಹಾ.
ಅದಕ್ಕ ಗುರು ಸೇವಾ ಸಿಗುದು ಇದು ಪಾರಮಾರ್ಥದ ನೋಡ್ರಿ.
ಹೌದು.
ಇದು ಸಿಗುದು ದುರ್ಲಭದ.
ಸಿಕ್ಕ ಮೇಲೆ ಏನಾಗ್ತದ್ರಪ್ಪ?
ಗುರು ಸೇವಾ ಸಿಗುದ ದುರ್ಲಭ.
ಹೌದು.
ಯಾನೋ ನಮದು ನಿಮ್ಮದು ಹಿಂದಿನ ಜನ್ಮದ ಸುಕೃತದ ಪುಣ್ಯ ಇತ್ತಂದ್ರ ಸಿಗುತ್ತದ.
ಹೌದು.
ಅದಕ್ಕ ಸಿಕ್ಕರ ಭವಲಾಭ ಅಂತೇಳಿ ಹೇಳುತ್ತಾರ.
ಹೌದು ಹೌದು.
ಗುರುನಾಥನ ಸೇವಾ ಯಾರಿಗೆ ಸಿಗಂಗಿಲ್ಲ.
ಹೌದು.
ಸಿಗುತ್ತದ ಅಂದ್ರೆ ಹಿಂದಿನ ಜನ್ಮದ ಪ್ರಾರಬ್ಧ ಸುಕೃತದ ಪುಣ್ಯದತ್ತೆ ತಿಳ್ಕೋಬೇಕು.
ಹೌದ್ರಪ್ಪ.
ಇವತ್ತ ಈ ವೇದಿಕೆ ಮ್ಯಾಗ ಅಪ್ಪ ಮಗನ ಜಗಳ ಆಗತ್ತದ.
ಆತದ್ರಪ್ಪ.
ಏನಾಗುತ್ತದ?
ಜಗಳ ಎಂತಾದ್ರಪ್ಪ?
ಜ್ಞಾನದಿಂದ ಜಗಳ ಮಾಡಬೇಕಾಗ್ಯದಿಲ್ಲಿ.
ಹೌದು.
ಪುರಾಣ ಬಲ್ಲವರದಾರ, ಅರ್ದುಕೊಂಡು ಕುಡ್ದವ್ರದಾರ.
ಹೌದು.
ಅವ್ರ ಜೊತೆ ಇವತ್ತ ವಾದ ಹಾಕಿ ಜ್ಞಾನ ಬಳಕೆ ಮಾಡ್ಕೊಂಡು ತಗೋಬೇಕಾಗ್ಯದ.
ಹೌದು.
ಅದಕ್ಕ ಬಂಧುಗಳೇ, ನಿಮಗ ನಂದೊಂದು ವಿನಂತಿ ಅದ.
ಏನತ್ರಪ್ಪ?
ಏನಾರೇ ವಿಷಯ ನಮಗೆ ಇಡು ಹತ್ತೀರೋ ಏನೋ ನೀವು ಒಂದು ಬಂದು ಹೇಳುತ್ತೀರಿ? ಹ್ಯಾಂಗ ಮಾಡೋಣ್ರಿ? ನಾವೇ ಇಡುನ್ರಿ, ಇರ್ಲಿ. ವಿಷಯ ಹ್ಯಾಂಗ ಗುಟ್ಟದ ಮಾದು ಇಲ್ಲಿ.
ಹೆಂಗ್ರಪ್ಪ?
ಒಂದು ವಿಷಯ ಇಡುವುದ ಇಲ್ಲಿ.
ಏನತ್ರಪ್ಪ?
ಒಂದು ವಿಷಯ
ಯಾವದ್ರಪ್ಪ?
ಜಗತ್ತದಾಗ ಯಾನ ಧರ್ಮ ದೊಡ್ಡದೋ, ಯಾನ ಕರ್ಮ ದೊಡ್ಡದೋ.
ಹೌದು. ಹೌದು.
ಕರ್ಮದಿಂದ ಮುಕ್ತಿಗೆ ಹೋದವ್ರು ಯಾರು? ಧರ್ಮದಿಂದ ಮುಕ್ತಿಗೆ ಹೋದವ್ರು ಯಾರು?
ಹೌದು.
ಇದು ಬ್ಯಾಡ ಅಂದ್ರೆ ನೀವು ಒಂದು ಹೊಸದ ಏನ್ರಿ ಇಡ್ತಾ ಅಂದ್ರೆ ಇಡ್ರಿ. ಇಟ್ಟಾರ.
ಯಾವದ್ರಪ್ಪ?
ಏನು ಇಟ್ಟಾರ?
ಏನಿಟ್ಟಾರಪ್ಪ?
ಜಗತ್ತದಾಗ ಸಾಲಿ ಕಲೀಲಾರ್ದೆ
ಹೌದು.
ಹೆಗಲ ಮ್ಯಾಗ ಬಾರ್ಕೋಲ್ ಗುಣಿ ಹಾಕೊಂಡು ಸೂರ್ಯ ಹೊಂಟ ಬಳಕ ಎತ್ತುಗಳ ತಗೊಂಡು ಹೊಲದಾಗ ಕೂಲಿ ಮಾಡತಿರ್ತಕ್ಕಂತ ರೈತ ದೊಡ್ಡವ,
ಹೌದು.
ಯಾನ ಸಾಲಿ ಕಲ್ತ ವಿದ್ಯಾ ಪ್ರವೀಣ ಆಗಿ ನೌಕರಿ ಮಾಡ್ದಂತ ನೌಕರದಾರ ದೊಡ್ಡವ.
ಹೌದು.
ಇದೇ ವಿಷಯ ಇಲ್ಲಿ ಇಟ್ಟಾರ.
ಇಟ್ಟಾರಪ್ಪ.
ಇದ್ರ ಒಳಗ
ಹೌದು.
ರೈತರದ ಅಪ್ಪ ಹಿಡ್ದಂದ್ರ ಕಲತವಂದು ನಾ ಹಿಡಿತ.
ಹೌದು.
ಹೌದಿಲ್ರಿ?
ಹಾ.
ವಿಷಯ ಅಂತೂ ನಾ ಇಟ್ಟವ ಅಲ್ಲಿದು.
ಹೌದು.
ಅವರು ಇಟ್ಟವ್ರಲ್ಲ.
ಹೌದು.
ಖರೆ ವಿಷಯ ಇಟ್ಟವ್ರು ಯಾರು?
ಕಮಿಟಿ ಅವ್ರಪ್ಪ.
ಕಮಿಟಿ ಅವ್ರದಾರ.
ಹೌದು.
ಒಂದ್ ರೈತ ದೊಡ್ಡವ, ಯಾನ ನೌಕರದಾರ ದೊಡ್ಡವ್ರು.
ಹೌದು. ಹೌದು ಹೌದು.
ವಿಷಯದಾಗ ನಮ್ಮ ಸತ್ಯಪ್ಪ ಕಾಕ ಅವರ ಜೊತೆ ಇಲ್ಲಿ ವಾದ ಹಾಕೋತ್ ಹಾಕೋತ್ ವಿಷಯ ಬಳಕೆ ಮಾಡುದದ. ಖರೆ ಎರಡು ವಿಷಯದಾಗ ಯಾವಾಗ ನಿಮಗ ಅನುಕೂಲ ಬರ್ತದ ನೋಡ್ರಿ, ಅದು ಹಿಡದೆ ಬಿಡು.
ಅದು ಹಿಡ್ರಿ, ಹೌದು.
ಖರೆ ಇವತ್ತ ವಾದ ಕುರುಕ್ಷೇತ್ರ ಯುದ್ಧದೊಳಗ ರಣಭೂಮಿಯಾಗ ವೀರ ಸೂರಾಗಿ ಹೋದ ಯಾರು? ದ್ವಾಪಾರದಾಗ ಮೂರು ಲೋಕದ ಗಂಡ ಅರ್ಜುನ.
ಹೌದು.
ಕುರುಕ್ಷೇತ್ರದ ಯುದ್ಧನೇ ಏನ ಇಲ್ಲ, ಅದಕ್ಕೆ ಮುಂಚಿತವಾಗಿ ಎಲ್ಲಿ 12 ವರ್ಷ ತೀರ್ಥಯಾತ್ರಾ ಬಂದ ಬಳಿಕ ಮಣಿಪುರ ಪಟ್ಟಣದ ಭಾಗದೊಳಗ ಸಂಚಾರ ಮಾಡ್ಕೊತ ಹೋದ ಸಮಯದಾಗ ಚಿತ್ರಾಂಗಿ ಜೊತೆ ಅರ್ಜುನ ಗಾಂಧರ್ವ ವಿವಾಹ ಮಾಡಿಕೊಂಡ.
ಹೌದು. ಏನಾಗಿತ್ರಿಪ್ಪ? ಹೌದು.
ಒಂದ ಮಗ ಹುಟ್ಟಿ ಬಂದ, ಅವನೇ ಯಾರು?
ಯಾರಪ್ಪ?
ಬಬ್ರುವಾನ.
ಹೌದು.
ಅರ್ಜುನನ ಮಗ ಬಬ್ರುವಾನ.
ಹೌದು.
ಖರೆ ಯಾವಾಗ ಕುರುಕ್ಷೇತ್ರ ಯುದ್ಧ ಆದ ಬಳಿಕ ಮತ್ತೊಮ್ಮೆ ಅರ್ಜುನ ಹೋದ ಶ್ಯಾಮಕರ್ಣ ಕುದುರೆ ಕಾಲಾಗ.
ಹೌದು.
ಅವಾಗ ಅಪ್ಪನ ಜೊತೆ ಮಗನ ವಾದ ಆಗಿ ಅಲ್ಲಿ ಯುದ್ಧ ಆಗ್ಯಾದ.
ಹೌದು.
ಇಬ್ರು ಯುದ್ಧಕ್ಕೆ ನಿಂತಾರ.
ನಿಂತಾರಪ್ಪ.
ಮೂರು ಲೋಕದ ಗಂಡ ಇದ್ದಂತ ಅರ್ಜುನ ಮಗನ ಜೊತೆ ಯುದ್ಧ ನಿಂತ್ರ ಮಗ ಬಬ್ರುವಾನ ಬಾಣ ಹೊಡೆದ್ರ ಅರ್ಜುನನ ಚಂಡ ಗಾಳಿಪಟ ಆಗಿ ಬಿತ್ತು ಧರಣಿಗೆ.
ಅದರಂತೆ
ಇವತ್ತ ಹೆಬ್ಬಾಳಟ್ಟಿ ಪುಣ್ಯ ಕ್ಷೇತ್ರದಾಗ ಬಹಳ ಹಿಂದದ ಮ್ಯಾಗ ಇದೇ ಎರಡು ಮ್ಯಾಳಿಗೆ ಕೂಡಿಸ್ಬೇಕಂತೇಳಿ ಕೂಡಿಸ್ಯಾರ.
ಹೌದು.
ಇಚ್ಚಿಕ್ಕ ಬಬ್ರುವಾನನ, ಅಚ್ಚಿಕ್ಕ ಅರ್ಜುನನ.
ಹೌದು.
ವಿಷಯ ಯಾವಾಗ ತಗೊಂಡಿ ತಗೊಂತ ಬಿಟ್ಟು ಪಾಲ ನನಗಿರ್ಲಿ, ಒಂದೇ ಬಾಣಿನಾಗ ಹೊಡೆದ್ರ ಚಂಡ ಹಳ್ಳೂರ್ಕ್ ಹೋಗಿಲಿಕ್ಕಂದ್ರ ನನಗೆ Alagi pintu mastar ಕರಿ ಬಿಡ್ರಿ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಇಲ್ಲಿ.
ಹೌದು ಹೌದು.
ವಿಷಯ ಜ್ಞಾನದಾಗ ವಿತ್ತಂಡ ಜಗಳ ನಮ್ಮದಲ್ಲ.
ಹೌದು. ಹೌದು.
ಅದಕ್ಕ ನೀ ಏನ ರೈತರದ ಹಿಡಿತೋ ಯಾನ ನೌಕರದಾರ ಹಿಡಿತಿ, ವಿಚಾರ ಮಾಡಿ ಹಿಡಿ, ಸುಮ್ಮ ಹಿಡಿಬೇಡ.
ಹೌದು.
ಇನ್ನ ಟೈಮ್ ಅದ.
ಹೌದು.
ಯಾವಾಗ ಹಿಡಿತಿ ವಿಚಾರ ಮಾಡಿ ಹಿಡಿದು ಮಾತಾಡು. ಬಿಟ್ಟ ಪಾಲ ನನಗ ಆ ಸದ್ಗುರುನಾಥನ ಯಾವ ರೀತಿಯಿಂದ ಬುದ್ಧಿ ಕೊಡ್ತಾನ, ನನ್ನ ಹಿರಡೇಶ್ವರ ಮತ್ತೆ ಯಾವ ರೀತಿಯಿಂದ ಆಶೀರ್ವಾದ ಆಗತ್ತದ ಆ ರೀತಿಯಿಂದ ಮಾತಾಡ್ಗೊತ್ತ ಹೋಗ್ತಂತೇಳಿ ಎಲ್ಲ ದೈವದವರ ಅಪ್ಪಣೆ ಮೇರೆಗೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರ ಅನುಭವದವರಿಗೆ ಪಾಳೆ ಹೊಕ್ಕದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳಕಳಿ ವಿನಂತಿ. ಅದಕ್ಕ ನನ್ನ ಹಿರಡೇಶ್ವರ ಮತ್ತನ ಯಾತ್ರಾ ಕಮಿಟಿ ಹೆಬ್ಬಾಳಟ್ಟಿ ಗ್ರಾಮದ ತತ್ವಜ್ಞಾನಿಗಳ 101 ರೂಪಾಯಿ ಕಿಲಾ ಕಾಣಿಕೆ ಕೊಟ್ಟಿದ್ದಾರೆ.
ಆ ನನ್ನ ಕಮಿಟಿಯವರು ಮಾಡುವಂತ ಗುರುನಾಥನ ಸೇವಾದಲ್ಲಿ.
ಸಾಗರ.